ನಮಸ್ಕಾರ Karnataka, welcome to Sandy's world. ಇವತ್ತು ನಾನು ಕೆಲಸಕ್ಕೆ ರಜೆ ಹಾಕಿ ನನ್ನ ಅಂಬಾರಿನ ಎತ್ಕೊಂಡು ರಿಲೇಟಿವ್ ಊರ ಕಡೆ ಹೋಗ್ತಾ ಇದ್ದೆ. ಮಾರ್ಗ ಮಧ್ಯದಲ್ಲಿ ಕಪ್ಪತ್ ಗುಡ್ಡದ ಸೌಂದರ್ಯವನ್ನು ನೋಡ್ತಾ ಅಲ್ಲಿಂದ ಒಂದೆರಡು ಫೋಟೋಗಳನ್ನು ತೊಗೊತ ಒಂದಿಷ್ಟು ವಿಡಿಯೋ ಮಾಡಿಕೊಂಡು ಮುಂದೆ ಹೊರಟೆ. ನಾ ಹೊರಟಿರೋದು ಕಪ್ಪತ್ ಕಣಿವೆಯಲ್ಲಿರ್ತಕ್ಕಂಥ ಬನ್ನಿಕೊಪ್ಪ ಅನ್ನೋ ಒಂದು ಗ್ರಾಮದ ಕಡೆ. ಊರಿಗೆ ಹೋದ ತಕ್ಷಣ ನಾನು ನಮ್ಮಣ್ಣ ಇಬ್ಬರು ಒಂದೊಂದು ಆಕಳ ಹಿಡ್ಕೊಂಡು ಮೇಯ್ಸಕ್ಕಂತ ಹೋದ್ವಿ.
ಹ್ಮ್ ಹ್ಮ್.
ಹಾಗೆ ಮೇಯಿಸ್ತಾ ಮೇಯಿಸ್ತಾ ಅವನ ಅಣ್ಣ ಒಂದು ಸ್ವಲ್ಪ
ಒಂದಗಿಗೆ 60.
ಹೈನುಗಾರಿಕೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದ. ಕೇಳಿಕೊಂಡು ಮುಂದೆ ನಾವು ಹೋಗಿದ್ದು ಅಣ್ಣನ ರೇಷ್ಮೆ ತೋಟಕ್ಕೆ. ರೇಷ್ಮೆ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟು, ಈ ರೇಷ್ಮೆ ಕೃಷಿಗೆ ಸರ್ಕಾರದ ಸಹಾಯಧನ ಸಿಗುತ್ತೆ. ತರಬೇತಿ ಇದ್ದರೆ ಕಡಿಮೆ ಬಂಡವಾಳದಲ್ಲಿ ಯಾರು ಬೇಕಾದರೂ ಈ ರೇಷ್ಮೆ ಕೃಷಿಯನ್ನು ಪಾಲಿಸ್ಬೋದು. ಅಂದಾಗೆ ಈ ರೇಷ್ಮೆ ಹುಳುಗಳು ಈ ಮಲ್ಬೆರಿ ಎಲೆಗಳನ್ನು ತಿಂದು ಬೆಳೀತವೆ. ಈ ರೇಷ್ಮೆ ಹುಳುಗಳು ತಂದಾಗ ಅಷ್ಟೊಂದು ಸೊಪ್ಪನ್ನು ಮೇಯೋದಿಲ್ಲ, ಆದರೆ ಬರ್ತಾ ಬರ್ತಾ ಒಂದು ವಾರ 8 ದಿನದವರೆಗೆ ಇಷ್ಟು ಚಿಕ್ಕ ಚಿಕ್ಕದಾಗಿರೋಂಥ ರೇಷ್ಮೆ ಹುಳುಗಳು 21 ದಿನದಿಂದ ಒಂದು ತಿಂಗಳದೊಳಗೆ ಚೆನ್ನಾಗಿ ಮೇಯ್ದು ಗೂಡು ಕಟ್ತವೆ. ಸಮಗ್ರ ಕೃಷಿಗೆ ಒಂದು ಒಳ್ಳೆಯ ಉದಾಹರಣೆ ಅಂತ ಹೇಳ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ಒಂದು ಅಂಗೈ ಅಗಲ ಜಾಗದಲ್ಲಿ ಒಂದು ಸಣ್ಣದಾದಂಥ ಅರಣ್ಯನ ಸೃಷ್ಟಿ ಮಾಡಿದ್ದಾನೆ. ಈ ಅರಣ್ಯದ ಮಾವು, ಪೇರಲ, ಅಂಜೂರ, ಬಾಳೆ, ತೆಂಗು, ನೇರಳೆ, ಬೆಟ್ಟದ ನೆಲ್ಲಿ ಇನ್ನೂ ಅನೇಕಾದಂಥ ಹಣ್ಣು ಹಂಪಲುಗಳನ್ನು ಬೆಳೆಸಿದ್ದಾರೆ. ಅದರ ಜೊತೆಗೆ ತರಕಾರಿಗಳು ಮತ್ತು ಆಡುಗಳಿಗೆ ಮತ್ತು ಹೈನುಗಳಿಗೆ ಬೇಕಾದಂಥ ಸೊಪ್ಪುಗಳನ್ನು ಬೆಳೆಸಿದ್ದಾರೆ. ನಾನು ಹಾಗೆ ತೋಟದಲ್ಲಿ ಅಡ್ಡಾಡ್ಕೊತ ಒಂದಿಷ್ಟು ಪೇರ್ಲಹಣ್ಣು, ನೇರಳೆ ಹಣ್ಣು, ಬಾಳೆಹಣ್ಣು ಅಂಥೇಳಿ ಒಂದಿಷ್ಟು ಹಣ್ಣುಗಳನ್ನ ಕಿತ್ಕೊಂಡು ತಿನ್ಕೊತ ಬಂದ್ವಿ. ಈ ತೋಟದಲ್ಲಿ ಒಂದು ಪಪಾಯ ಹಣ್ಣಿನ ಗಿಡ ನೋಡಿದೆ. ಅದು ದಾರ ಕಟ್ಟಿ ತೂಗು ಬಿಟ್ಟಿರೋ ಥರ ಕಾಣ್ತು. ಅದು ಯಾವ ತಳಿ ಅಂತ ನನಗೂ ಗೊತ್ತಿಲ್ಲ, ಇದೇ ಮೊದಲೇ ಬಾರಿಗೆ ನೋಡಿದ್ದು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಅಷ್ಟೇ ಅಲ್ಲದೆ ತೋಟದ ನಾಲ್ಕು ಬದಿಗೂ ಕೂಡ ಒಂದಿಂಚು ಸ್ಥಳವನ್ನು ವ್ಯರ್ಥ ಮಾಡದೆ ಸರ್ಕಾರದ ಪ್ರೋತ್ಸಾಹದೊಂದಿಗೆ ತೇಗ, ಮಹಾಗನಿ, ಹೆಬ್ಬೇವು ಮೌಲ್ಯಯುತವಾದಂತಹ ಮರಗಳನ್ನು ಬೆಳೆಸಿದ್ದಾರೆ. ಇವು ಪರಿಸರದ ಹಿತದ ಜೊತೆಗೆ ಆರ್ಥಿಕವಾಗಿ ಫ್ಯೂಚರ್ನಲ್ಲಿ ಕೈ ಹಿಡಿತವೆ. ಅದಕ್ಕಾಗಿ ಯಾವುದೇ ಸ್ಥಳವನ್ನು ವ್ಯರ್ಥ ಮಾಡದೆ ಪ್ರತಿಯೊಬ್ಬ ಬದಿಗೂ ಕೂಡ ಇಂಥ ದೊಡ್ಡ ಮರಗಳನ್ನು ಬೆಳೆಸಿದ್ದಾರೆ. ಇದರ ಜೊತೆಗೆ ಆಡು ಸಾಕಣೆ ಕೂಡ ಮಾಡ್ತಾ ಇದ್ದಾರೆ. ಈ ತೋಟದೊಳಗೆ ಬಂದರೆ ಏನೋ ಒಂಥರ ನೆಮ್ಮದಿ, ಖುಷಿ ಮತ್ತು ಪ್ರೇರಣೆ. ಇಲ್ಲಿ ಬಂದರೆ ಹೊತ್ತು ಹೋಗಿದ್ದೇ ಗೊತ್ತಾಗೋದಿಲ್ಲ. ಅಂದಹಾಗೆ ಯೂಟ್ಯೂಬ್ನಲ್ಲಿ ಇದು ನನ್ನ ಮೊದಲ ಲಾಗ್. ಅಷ್ಟು ಚೆನ್ನಾಗಿ ಬಂದಿಲ್ಲ, ಏನಾದರೂ ತಪ್ಪಿದರೆ ಕ್ಷಮಿಸಿ. ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.